ತೆಲುಗಿನ ಸೂಪರ್ ಸ್ಟಾರ್ ರಾಮ್ ಚರಣ್ ಅಭಿನಯದ ಬಹುನಿರೀಕ್ಷಿತ ಗೇಮ್ ಚೇಂಜರ್ ಸಿನಿಮಾ ನಿನ್ನೆ ಅದ್ಧೂರಿಯಾಗಿ ವಿಶ್ವದಾದ್ಯಂತ ಬಿಡುಗಡೆಯಾಗಿದೆ. ಆರ್ಆರ್ ಚಿತ್ರದ ಯಶಸ್ಸಿನ ನಂತರ ರಾಮ್ ಚರಣ್ ಅವರ ಗೇಮ್ ಚೇಂಜರ್ ಮೇಲೆ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಅಭಿಮಾನಿಗಳ ನಿರೀಕ್ಷೆಗೆ ತಕ್ಕಂತೆ ಸಿನಿಮಾ ಮೂಡಿ ಬಂದಿದೆಯಾ? ರಾಮ್ ಚರಣ್ ಅವರು ಮತ್ತೆ ಗೇಮ್ ಚೇಂಜ್ ಮಾಡಿದ್ದಾರಾ? ಸಿನಿಮಾ ಹೇಗಿದೆ? ನಿಮ್ಮೆಲ್ಲ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಗೇಮ್ ಚೇಂಜರ್ ಅಲ್ಲ, ಗೇಮ್ ಓವರ್. ಐಎಎಸ್ ಅಧಿಕಾರಿ ವರ್ಸಸ್ ಭ್ರಷ್ಟ ರಾಜಕಾರಣಿ ಕತೆ. ಪ್ರಾಮಾಣಿಕ ಐಎಎಸ್ ಅಧಿಕಾರಿ ಹಾಗೂ ಭ್ರಷ್ಟ ರಾಜಕಾರಣಿಯ ನಡುವಿನ ರಾಜಕೀಯ ಕದನವೇ ಗೇಮ್ ಚೇಂಜರ್ ಒನ್ ಲೈನ್ ಸ್ಟೋರಿ. ಆದ್ರೆ ಸಿನಿಮಾದಲ್ಲಿ ಒನ್ ಲೈನ್ ಸ್ಟೋರಿ ಈಗಾಗಲೇ ಅನೇಕ ಸಿನಿಮಾಗಳಲ್ಲಿ ಬಂದಿದ್ದು, ವಿಶೇಷವಾಗಿ ಚಿತ್ರದಲ್ಲಿ ಯಾವುದೇ ಹೊಸತನ ಕಂಡು ಬಂದಿಲ್ಲ. ಇನ್ನು ಚಿತ್ರದ ಬಗ್ಗೆ ನೋಡುವುದಾದರೆ, ನಾಯಕ ರಾಮ್ ನಂದನ್ ಅಂದ್ರೆ ರಾಮ್ ಚರಣ್ ಅವರು ನಾಯಕಿಗಾಗಿ ಕಲೆಕ್ಟರ್ ಆಗ್ತಾರೆ. ಇಲ್ಲಿಂದ ಕತೆ ತೆರೆದುಕೊಳ್ಳುತ್ತೆ. ರಾಮ್ ನಂದನ್ ತಾಯಿ ಪಾರ್ವತಿ ಎಂಟ್ರಿಯೊಂದಿಗೆ ಕತೆ ತಿರುವು ಪಡೆಯುತ್ತೆ. ಚಿತ್ರದಲ್ಲಿ ರಾಮ್ ನಂದನ್ ತಂದೆ ಅಪ್ಪಣ್ಣ ಯಾರು? ಅವರ ಕತೆ ಏನು? ರಾಮ್ ಚರಣ್ ಡಬಲ್ ರೋಲ್ ಮಾಡಿದ್ದಾರಾ, ಇಲ್ವೇ ಮೂರು ಪಾತ್ರಗಳಲ್ಲಿ ನಟಿಸಿದ್ದಾರಾ ಎಂಬ ವಿಚಾರ ತಿಳಿಯಲು ನೀವು ಸಿನಿಮಾ ನೋಡಬೇಕು. ಮತ್ತದೇ ರೊಟೀನ್ ಸ್ಟೋರಿ. ಇನ್ನು ಗೇಮ್ ಚೇಂಜರ್ ಕಥೆಯ ವಿಚಾರದಲ್ಲಿ ಸಿನಿಮಾ ಕಂಟೆಂಟ್ ಇದ್ದಂತೆ ಕಂಡರೂ ಕೂಡ ಔಟ್ಡೇಟೆಡ್ ಆದಂತೆ ಕಂಡುಬರುತ್ತೆ. ಈ ಮೂಲಕ ಸಿನಿಮಾ ತುಂಬಾ ರೋಟೀನ್ ಆಗಿ ಸಾಗುತ್ತೆ. ಅಲ್ಲೊಂದು ಇಲ್ಲೊಂದು ಕೆಲವು ದೃಶ್ಯಗಳನ್ನ ಹೊರತುಪಡಿಸಿದ್ರೆ ಒಟ್ಟಾರೆಯಾಗಿ ಸಿನಿಮಾ ವಾವ್ ಎನ್ನುವ ಯಾವುದೇ ದೃಶ್ಯಗಳಿಲ್ಲ. ಕಾಮಿಡಿ ಟ್ರ್ಯಾಕ್ ಸಹ ಅಷ್ಟಾಗಿ ಜನರನ್ನು ಹಿಡಿದಿಟ್ಟುಕೊಳ್ಳುವುದಿಲ್ಲ. ಇನ್ನು ನಾಯಕ ಮತ್ತು ನಾಯಕಿ ನಡುವಿನ ಲವ್ ದೃಶ್ಯಗಳು ಕೆಲವೊಮ್ಮೆ 80ರ ದಶಕದ ಸಿನಿಮಾದ ಫೀಲ್ ನೀಡುತ್ತೆ. ತಮನ್ ಅವರ ಸಂಗೀತ ಸಹ ಕೆಲ ದೃಶ್ಯಗಳಿಗೆ ಉತ್ತಮವಾಗಿ ಕೇಳ್ಬಂದ್ರು ಒಟ್ಟಾರೆಯಾಗಿ ಸಿನಿಮಾದ ಯಾವೊಂದು ಹಾಡು ಸಹ ಜನರ ಮನದಲ್ಲಿ ಉಳಿಯುವುದು ಡೌಟ್. ರಾಜಕೀಯ ನಾಯಕ ಅಪ್ಪಣ್ಣನಾಗಿ ರಾಮ್ ಚರಣ್ ಕಾಣಿಸಿಕೊಳ್ಳುವ ಫ್ಲಾಶ್ ಬ್ಯಾಕ್ ಎಪಿಸೋಡ್ ಚೆನ್ನಾಗಿದೆ. ಆದ್ರೆ ಮತ್ತೆ ಚಿತ್ರ ಮತ್ತದೇ ಕಳಪೆ ಬರವಣಿಗೆಯಿಂದ ನೀರಸವಾಗುತ್ತದೆ. ಒಟ್ಟಾರೆಯಾಗಿ ನೋಡುವುದಾದ್ರೆ ಸಿನಿಮಾ 450 ಕೋಟಿ ವೆಚ್ಚದಲ್ಲಿ ಸಖತ್ ಗ್ರ್ಯಾಂಡ್ ಆಗಿ ನಿರ್ಮಿಸಲಾಗಿದ್ದು, ಹಾಡುಗಳ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳಬಹುದು. ಉಳಿದಂತೆ ಬಿಗ್ ಬಜೆಟ್ನ ಹಳೆಯ ಸ್ಟೋರಿ ಒಂದು ಸಿಂಪಲ್ ಸಿನಿಮಾ ಗೇಮ್ ಚೇಂಜರ್. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, NCIB times Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ.